ಅಣ್ಣ ಅಣ್ಣ ಇವತ್ತು ನಿನ್ನ ಫ್ರೆಂಡ್ ದಿಗಂತ್ ಸಿಕ್ಕಿದ್ರು, ಕಿರಣ ಚೆನ್ನಾಗಿದ್ದಾನ ಅಂತ ಕೇಳಿದ್ರು. ಏನೋ ದಿಗಂತ್ ಸಿಕ್ಕಿದ್ನಾ? ಅವನು ಊರಿಗೆ ಬಂದಿದ್ದಾನಾ? ಹೌದು ಅಣ್ಣ, ಹದಿನೈದು ದಿವಸ ರಜಾ ಇದೆಯಂತೆ, ಹಾಗಾಗಿ ಬಂದಿದ್ದೀನಿ ಅಂತ ಹೇಳಿದ್ರು. ಹೌದಾ, ಸರಿ ಬಿಡು, ನಾನೇ ಅವನಿಗೆ ಫೋನ್ ಮಾಡಿ ಮೀಟ್ ಮಾಡ್ತೀನಿ. ಏನು, ದಿಗಂತ್ ಊರಿಗೆ ಬಂದಿದ್ದಾನ? ಹಾಗಾದರೆ ವೈಶಾಲಿನ ಕರ್ಕೊಂಡೇ ಬಂದಿರ್ತಾನೆ. ವೈಶಾಲಿಗೆ ಜಾನು ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈಗಲೇ ಹೋಗಿ ದಿಗಂತ್ಗೆ ಫೋನ್ ಮಾಡಬೇಕು.
ಕಿರಣ್ ದಿಗಂತ್ಗೆ ಫೋನ್ ಮಾಡ್ತಾನೆ.
ಹಲೋ ಹಲೋ, ಯಾರು ಹೇಳಿ? ದಿಗಂತ ಮಾತಾಡ್ತಿರೋದು? ಹೌದು ದಿಗಂತ್, ನಾನು ಕಣೋ ಕಿರಣ್. ಓ ಕಿರಣ್, ಚೆನ್ನಾಗಿದ್ಯಾ? ಇವತ್ತು ಶರಣ್ ಸಿಕ್ಕಿದ, ಮನೆಗೆ ಬನ್ನಿ ಅಂತ ಪಾಪ ತುಂಬ ಬಲವಂತ ಮಾಡ್ದ. ನನಗೇನೋ ಬೇರೆ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗಲಿಲ್ಲ. ಮತ್ತೆ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಹೇಗಿದ್ಯಾ? ನಿನ್ನ ಮೀಟ್ ಮಾಡಬೇಕಲ್ಲ. ಅದಕ್ಕೇನಂತೆ, ಸಂಜೆ ಮೀಟ್ ಮಾಡೋಣ. ಸರಿ, ನಾವು ಯಾವಾಗಲೂ ಮೀಟ್ ಮಾಡ್ತೀವಲ್ಲ, ಅಲ್ಲೇ ಬಂದ್ಬಿಡು, ಇವತ್ತು ಅಲ್ಲೇ ಮೀಟ್ ಮಾಡೋಣ. ಓಕೆ ಕಣೋ, ಬಾಯ್.
ಸಾಯಂಕಾಲ ಕಿರಣ್ ಮತ್ತೆ ದಿಗಂತ್ ಇಬ್ರು ಮೀಟ್ ಮಾಡ್ತಾರೆ.
ಕಿರಣ್, ನೀನೊಂದು ಸ್ವಲ್ಪನೂ ಬದಲಾಗಿಲ್ಲ, ಮೊದಲೇ ಹೇಗಿದೆಯೋ ಹಾಗೇ ಇದೆಯಾ. <laughs> ನೀನು ಅಷ್ಟೇ ಕಣೋ. ಮತ್ತೆ ವೈಶಾಲಿ ಹೇಗಿದ್ದಾರೆ? ಚೆನ್ನಾಗಿದ್ದಾಳೆ ಕಣೋ. ಅಲ್ಲ, ನೀನು ಅವ್ರನ್ನೂ ಕರ್ಕೊಂಬರ್ಬೇಕು ತಾನೆ? ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಅವಳು ನೀವು ಹೋಗಿರಿ, ನಂಗೊಂದು ಸ್ವಲ್ಪ ಶಾಪಿಂಗ್ ಇದೆ, ನಾನು ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಅಂದ್ಲು, ಹಾಗಾಗಿ ನಾನು ಬಂದೆ. ಆ, ದಿಗಂತ್, ವೈಶಾಲಿಗೆ ಜಾನು ಬಗ್ಗೆ ಏನಾದರೂ ಗೊತ್ತಾ? ಕಿರಣ್, ನೀನು ಇನ್ನೂ ಜಾನುನ ಮರ್ತಿಲ್ವಾ? ಏನೋ ಈ ರೀತಿ ಕೇಳ್ತಿದ್ಯಾ? ನಾನು ಜಾನುನ ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ನಿನಗೆ ಗೊತ್ತು ತಾನೆ? ಗೊತ್ತು, ಆದರೆ ಜಾನುದು ಮದುವೆ ಆಗೋಯ್ತಲ್ಲ, ಆದರೂ ನೀನು ಅವಳೇನೋ ನನ್ನ ಮರೆತು ಬೇರೆಯವ್ರನ್ನ ಮದುವೆ ಮಾಡ್ಕೊಂಡ್ಲು, ಆದರೆ ನನಗೆ ಮಾತ್ರ ಅವಳನ್ನ ಮರೆಯೋಕ್ಕೆ ಆಗ್ತಿಲ್ಲ.
ಅಷ್ಟೊತ್ತಿಗಲ್ಲಿಗೆ ದಿಗಂತ್ ಹೆಂಡತಿ ವೈಶಾಲಿ ಬರ್ತಾಳೆ.
ವೈಶಾಲಿ ಅವರೇ, ಚೆನ್ನಾಗಿದ್ದೀರಾ?
ಕಿರಣ್, ನಾವೆಲ್ಲ ಕ್ಲಾಸ್ಮೇಟ್ಸು, ವೈಶಾಲಿ ಅವರೇ ಅಂತ ಯಾಕೆ ಹೇಳ್ತಿದ್ಯಾ? ವೈಶಾಲಿ ಅಂತಾನೆ ಕರಿ.
<laughs> ಮುಂಚೆ ಇದ್ದಂಗೆ ಈಗಲೂ ಕರಿಯೋಕ್ಕಾಗಲ್ವಲ್ಲ, ಅದಕ್ಕೆ ಹಾಗೆ ಕರೆದೆ.
ಕಿರಣ್, ತಗೋ ಇದನ್ನ.
ಏನಿದು?
ಇದ ಸೀರೆ, ನೀವು ಜಾನು ಕೊಟ್ಟಿದ್ರಂತಲ್ಲ, ಇದನ್ನು ಉಟ್ಕೊಂಡು ಬಾ ಅಂತ. ಅವಳು ನಮ್ಮನೆಗೆ ತಗೊಂಡು ಬಂದು ಕೊಟ್ಲು. ಇದನ್ನು ಕಿರಣ್ ನನಗೆ ಉಟ್ಕೊಂಬಾ ಅಂತ ಹೇಳಿದರು. ಆದರೆ ನಮ್ಮ ಅಪ್ಪ ಅಮ್ಮ ಬೇರೆ ಹುಡುಗರು ನೋಡಿದ್ದಾರೆ, ನಾನು ಅವ್ರನ್ನೇ ಮದುವೆ ಮಾಡ್ಕೊಳ್ಳೋದು, ಈ ಸೀರೆ ಕಿರಣ್ ಅವ್ರಿಗೆ ವಾಪಸ್ ಕೊಟ್ಬಿಡು ಅಂತ. ಆಮೇಲೆ ನಾನು ದಿಗಂತಿಬ್ಬರು ಫಾರಿನ್ಗೆ ಹೊಟ್ಟೋದ್ವಿ, ಮತ್ತೆ ಈ ಕಡೆಗೆ ಬರೋಕ್ಕೆ ಆಗಲಿಲ್ಲ. ಈಗ ಬಂದ್ವಲ್ಲ, ಹಾಗೆ ನೆನಪಾಯಿತು, ತೊಗೊಂಡು ಬಂದೆ.
ಅವಳಿಗೆ ನಾನಂತೂ ಬೇಡ, ಅಟ್ಲೀಸ್ಟ್ ನಾನು ಕೊಟ್ಟಿದ್ದ ಸೀರೆ ಆದರೂ ಇಟ್ಕೋಬೋದಿತ್ತಲ್ವಾ?
ನಾನು ಅದನ್ನೇ ಕೇಳಿದೆ ಕಿರಣ್, ಅದಕ್ಕೆ ಅವಳಂದ್ಲು, ಈ ಸೀರೆ ನೋಡಿದಾಗಲೆಲ್ಲ ಕಿರಣ್ ನೆನಪಾಗ್ತಿರ್ತಾನೆ, ಅವನ್ನ ಮರಿಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ ಅದಕ್ಕೆ ಅಂತ.
ಅವಳಿಗೆ ನಾನು ಕೊಟ್ಟಿದ್ದ ಸೀರೆ ನೋಡಿದ್ರೆ ಮಾತ್ರ ನನ್ನ ನೆನಪಾಗುತ್ತೆ. ಆದರೆ ನನಗೆ ಅವಳು ಪ್ರತಿ ಕ್ಷಣನೂ ನೆನಪಾಗ್ತಾಳೆ. ನಾನು ಹೇಗಿರಲಿ?
ಕಿರಣ್, ಇಷ್ಟೊಂದು ಎಮೋಷನಲ್ ಆಗಬೇಡ, ಒಳ್ಳೇದಲ್ಲ. ಅವಳ ಪಡೆಗಳು ಆರಾಮಾಗಿದ್ದಾಳೆ, ನೀನು ನಿನ್ನ ಪಡೆಗೆ ಆರಾಮಾಗಿರು.
ವೈಶಾಲಿ, ಜಾನು ಈಗಲೂ ನಿನಗೆ ಕಾಂಟ್ಯಾಕ್ಟಲ್ಲಿದ್ದಾಳಾ?
ಆ, ಕಿರಣ್.
ಇಲ್ಲ ಕಿರಣ್, ಜಾನು ನಂಬರು ವೈಶಾಲಿ ಗೊತ್ತಿಲ್ಲ. ಯಾಕಂದರೆ ನಾವು ಫಾರಿನಿಗೆ ಹೋದ್ಮೇಲೆ ಇಲ್ಲಿ ಯಾರ ಫ್ರೆಂಡ್ಸು ಕಾಂಟ್ಯಾಕ್ಟಲ್ಲಿಲ್ಲ. ನಾನು ಯಾಕೆ ನಿನ್ನೂ ಕಾಂಟ್ಯಾಕ್ಟ್ ಮಾಡಲಿಲ್ಲ ಹೇಳು? ಸುಮ್ಮನೆ ಅಲ್ಲಿ ನಾವೇ ಕೆಲ್ಸದ ಬ್ಯುಸಿಲಿರ್ತೀವಿ, ಮಾತಾಡೋಕ್ಕಾಗಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದಾಗ ಮೀಟ್ ಮಾಡೋದು ಅಂತ ಸುಮ್ಮನೆ ಆಗಿತ್ತು. ಸರಿ, ನಾನೇನು ಬರ್ತೀನಿ.
ದಿಗಂತ್, ಜಾನು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿಲ್ಲ ಅಂತ ಕಿರಣ್ಗೆ ಯಾಕೆ ಸುಳ್ಳು ಹೇಳಿದ್ರಿ?
ನೋಡು ವೈಶಾಲಿ, ಅವನಿನ್ನು ಜಾನು ನೆನಪಲ್ಲೇ ಇದ್ದಾನೆ. ಈಗ ನಿನ್ನ ಜೊತೆ ಅವಳು ಕಾಂಟ್ಯಾಕ್ಟಲ್ಲಿ ಇದ್ದಾಳೆ ಅಂತ ಅವನಿಗೇನಾದರೂ ಗೊತ್ತಾದರೆ ಜಾನು ನಂಬರ್ ಕೊಡು ಅಂತಾನೆ. ನಂಬರ್ ತೊಗೊಂಡು ಏನು ಮಾಡೋಕ್ಕೆ ಸಾಧ್ಯ? ಅವಳಿಗೆ ಗಂಡ, ಮನೆ, ಮಕ್ಕಳು ಅಂತ ಸಂಸಾರ ಇಲ್ವಾ? ಇವನು ಲೈಫ್ ಲಾಂಗ್ ಒಬ್ಬಂಟಿಯಾಗಿ ಇರೋಕ್ಕಾಗತ್ತಾ ಹೇಳು? ದಿನಕ್ರಮೇಣ ಮರಿತಾನೆ ಅವನು. ಅವನ ಜೀವನ ನೋಡ್ಕೊಳ್ಳಿ ಅಂತಾನೆ ಹಾಗಂದಿದ್ದು.
ಹ್ಞೂ ಹೌದು, ನೀವು ಮಾಡಿದ ಸರಿ ಅಂತ ನನಗಿವಾಗ ಅನ್ನಿಸ್ತಾ ಇದೆ. ಅ, ಪಾಪ ಕಿರಣ್ ನೋಡಿದ್ರೆ ತುಂಬ ಬೇಜಾರಾಗುತ್ತಲ್ಲ?
ಬೇಜಾರಾಗುತ್ತೆ, ಆದರೆ ಏನು ಮಾಡೋದು? ಲೈಫ್ ಅಂದಮೇಲೆ ಇದೆಲ್ಲ ಮಾಮೂಲಿ.
ಕಿರಣ್ ಎಲ್ಲೋಗಿರ್ಬೋದು? ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಕಿರಣ್, ಎಲ್ಲಿ ಹೋಗಿದ್ಯಪ್ಪ? ಇಂಥ ಕಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ.
ಅಮ್ಮ, ದಿಗಂತ್ ಬಂದಿದ್ದಾನೆ, ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದೆ.
ಇದೇನಪ್ಪ ಇದು ಬ್ಯಾಗಲ್ಲಿ? ಅ, ಕಿರಣ್, ಇದೇನಪ್ಪ ಇದು ಸೀರೆ? ಇದ್ಯಾಕೆ ತಗೊಂಡ್ ಬಂದೆ?
ಅ, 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 ಅಮ್ಮ, ದಿಗಂತು ಅವನ ಹೆಂಡತಿಗೊಂದು ಸೀರೆ ತಗೊಂಡ. ನನಗೂ ನಿನಗೊಂದು ಸೀರೆ ತಗೊಡ್ಬೇಕು ಅಂತ ಆಸೆ ಆಯಿತು, ಅದಕ್ಕೆ ತಗೊಂಡು ಬಂದೆ.
ಹೌದಾ, thanks Kiran. ತುಂಬ ಚೆನ್ನಾಗಿದೆ ಸೀರೆ, ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲ, ನಿನಗೆ ಇಷ್ಟು ಚೆನ್ನಾಗಿ ಸೆಲೆಕ್ಷನ್ ಮಾಡಕ್ ಬರುತ್ತೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ನೋಡು.
ಸರಿ ಅಮ್ಮ.
ರಾಜೇಶ್ವರಿ ಮಗ ತನಗೇ ಸೀರೆ ತಂದಿದ್ದಾನೆ ಅಂತ ಅನ್ಕೊಂಡು ತುಂಬಾ ಖುಷಿ ಪಡ್ತಾರೆ. ಆದ್ರೆ ವಾಸ್ತವನೇ ಬೇರೆ ಇರುತ್ತೆ.
ಏನ್ ರಾಜೇಶ್ವರಿ ಅವರೇ, ಹೊಸ ಸೀರೆ ತಗೊಂಡ್ರಾ?
ಓ ಶಾಸ್ತ್ರಿಗಳು, ಬನ್ನಿ ಕುತ್ಕೊಳ್ಳಿ.
ನಾನು ಬಂದಿದ್ದು ನಿಮಗೆ ಗೊತ್ತಾಗಿಲ್ಲ, ಅಷ್ಟ್ರ ಮಟ್ಟಕ್ಕೆ ಸೀರೆ ನೋಡ್ತಾ ಕೂತಿದ್ದೀರಾ.
ಅದು ನನ್ನ ಮಗ ಅವನೇ ಸೆಲೆಕ್ಷನ್ ಮಾಡಿ ತಗೊಂಬಂದಿರೋ ಸೀರೆ ಎಷ್ಟು ಚೆನ್ನಾಗಿದೆ ಸೆಲೆಕ್ಷನ್ ಅಂತ ನೋಡ್ತಾ ಇದ್ದೆ.
ಈ ಸೀರೆನ ನೀವು ಉಟ್ಕೋಬೇಡಿ, ನಿಮ್ಮ ಸೊಸೆ ಕೊಡಿ.
ಹ್ಞೂ, ಆ ಅದೃಷ್ಟ ನನಗಿನ್ನೂ ಬಂದಿಲ್ವಲ್ಲ ಶಾಸ್ತ್ರಿಗಳೇ.
ಅಯ್ಯೋ, ಹಾಗ್ಯಾಕೆ ಅನ್ಕೋತೀರಾ ರಾಜೇಶ್ವರಿ ಅವರೇ? ಈಗ ನಾನು ಮಾತಾಡಕ್ ಬಂದಿರೋದು ಮದುವೆ ವಿಷಯನೇ.
ನೀವು ಏನು ಹೇಳ್ತಿದ್ದೀರಾ?
ಏನ್ ಗೊತ್ತಾ ರಾಜೇಶ್ವರಿ ಅವರೇ, ನಮ್ಮ ಕಿರಣಂಗೆ ಒಂದು ಹುಡುಗಿನ ಹುಡುಕಿದ್ದೀನಿ. ಹುಡುಗಿ ಅಂತೂ ಅಪ್ಪಟ ಬಂಗಾರ, ತುಂಬ ಚೆನ್ನಾಗಿದ್ದಾಳೆ, ಒಳ್ಳೆ ಗುಣ, ಚೆನ್ನಾಗೂ ಓದಿದ್ದಾಳೆ. ನಿಮ್ಮನೆಗೆ ತಕ್ಕ ಸೊಸೆ ಅಂತ ನನಗೆ ಅನ್ನಿಸ್ತು, ಅದಕ್ಕೆ ಸೀದಾ ಇಲ್ಲಿಗೆ ಬಂದ್ಬಿಟ್ಟೆ.
ಆದರೆ ನನ್ನ ಕಿರಣ ಮದುವೆ ಅಂದರೆ ಈಗಲೇ ಬೇಡ ಅಂತ ರಾಗ ಎಳಿತಾನೆ.
ಮಕ್ಕಳು ಯಾವಾಗಲೂ ಅದೇ ಥರ ಹೇಳೋದು, ದೊಡ್ಡವರದ್ ನಾವು ಸ್ವಲ್ಪ ಮುಂದುವರೆದ್ರೆ ಅವರೇ ಸುಮ್ಮನೆ ಆಗ್ತಾರೆ.
ಶಾಸ್ತ್ರಿಗಳ ಮಾತು ರಾಜೇಶ್ವರಿ ಅವರಿಗೆ ನಿಜ ಅನ್ಸುತ್ತೆ. ಸರಿ, ಆದರೆ ನಮ್ಮ ಕಿರಣ ಹುಡುಗಿ ನೋಡಕ್ಕೆ ಹೋಗೋಣ ಅಂದರೆ ಏನಂತನೋ ಗೊತ್ತಿಲ್ಲ. ನಾನು ಯಾವುದಕ್ಕೂ ನಿಮಗೆ ನಾಳೆ ಹೇಳ್ತೀನಿ.
ಸರಿ ಆಯ್ತು.
ಚಾಮುಂಡೇಶ್ವರಿ, ಈ ಸೀರೆ ಬಂದಿದ್ಗಳಿಗೆ ನನ್ನ ಮಗನಿಗೆ ಹುಡುಗಿ ಏನಾದರೂ ಫಿಕ್ಸ್ ಆದರೆ ಇದನ್ನು ನಿನಗೆ ಉಡಿಸ್ಬಿಡ್ತೀನಿ.
ಇದೇನಮ್ಮ ಇನ್ನೂ ಈ ಸೀರೆ ನೋಡ್ಕೊಂಡೇ ಕೂತಿದ್ಯಾ?
ಕಿರಣ್, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಕೂತ್ಕೊಳ್ಳಪ್ಪ. ಕಿರಣ್, ಈಗಷ್ಟೇ ಶಾಸ್ತ್ರಿಗಳ ಮನೆಗೆ ಬಂದಿದ್ರು. ಒಂದು ಒಳ್ಳೆ ಸಂಬಂಧ ಇದೆ. ನಾನು ಬೇಕಾದರೆ ನಾಳೆ ಹುಡುಗಿ ಮನೆಯವ್ರನ್ನ ಮನೆಗೆ ಕರ್ಕೊಂಡು ಬರ್ತೀನಿ. ಈ ಮನೆಗೆ ಆ ಹುಡುಗಿ ತಕ್ಕ ಸೊಸೆ ಅಂತ ನಂಗೆ ಅನ್ಸುತ್ತೆ ಅಂತ ಹೇಳಿದ್ರು. ನೀನೇನು ಹೇಳ್ತೀಯಪ್ಪ?
ಅಮ್ಮ, ನಾನು ನಿನಗೆ ಎಷ್ಟೋ ಸತಿ ಹೇಳಿದ್ದೀನಿ ಇದ್ರ ಬಗ್ಗೆ ಯೋಚನೆ ಮಾಡಕ್ಕೆ ನನಗೆ ಸಮಯ ಬೇಕು ಅಂತ.
ಅಲ್ಲ ಕಣೋ, ಎರಡು ವರ್ಷ ಆಯಿತು, ಇವತ್ತು ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಹೇಳ್ತಾನೆ ಇದೆಯಾ. ಇನ್ನು ಎಷ್ಟು ವರ್ಷ ಅಂತ ಕಾಯಕ್ಕಾಗತ್ತೆ ಹೇಳು?
ಪಾಪ ಅಮ್ಮ, ಅವರು ಎರಡು ವರ್ಷದಿಂದ ಕೇಳ್ತಾನೆ ಇದ್ದಾರೆ. ನಾನು ಇವತ್ತು ನಾಳೆ ಅನ್ಕೊಂಡೇ ಬರ್ತಿದ್ದೀನಿ. ಅಮ್ಮಂಗೋಸ್ಕರನಾದರೂ ಈ ಮದುವೆ ಮಾಡ್ಕೋಬೇಕು ಅಷ್ಟೆ. ಸರಿ, ಆದರೆ ಆ ಹುಡುಗಿ ಚೆನ್ನಾಗಿದ್ದಾಳ, ನಿನ್ನ ಅಭಿಪ್ರಾಯ ಹೇಳು, ಅವಳ ಜೊತೆ ಪರ್ಸ್ನಲಾಗಿ ಮಾತಾಡು. ಈ ರೀತಿ ಏನು ಹೇಳಬಾರ್ದು, ನನಗೆ ಯಾವುದ್ರಲ್ಲೂ ಬಲವಂತ ಮಾಡಬಾರ್ದು. ನಿನಗೆ ಹುಡುಗಿ ಓಕೆ ಅನ್ಸಿದ್ರೆ ಓಕೆ ಮಾಡು ಅಷ್ಟೆ. ನೀನು ಯಾವ ಹುಡುಗಿನ ತೋರಿಸ್ತೀಯೋ ಆ ಹುಡುಗಿಗೆ ತಾಳಿ ಕಟ್ಟೋಕ್ಕೆ ನಾನು ರೆಡಿ.
ಅಪ್ಪ, ಇಷ್ಟು ಹೇಳಿದ್ಯಲ್ಲ, ಇನ್ನು ಮಿಕ್ಕಿದ ವಿಚಾರ ಎಲ್ಲ ನನಗೆ ಬಿಡು.
ಅಮ್ಮ, ನಾನು ನನ್ನ ರೂಮಿಗೆ ಸೀರೆ ತೊಗೊಂಡು ಹೋಗ್ಲಾ?
ಯಾಕಪ್ಪ, ಮದುವೆ ಫಿಕ್ಸ್ ಆದರೆ ಆ ಹುಡುಗಿಗೆ ಸೀರೆ ಕೊಡಕ್ಕ?
ಅಯ್ಯೋ ಹಾಗೇನಿಲ್ಲಮ್ಮ, ನಾನು ಅಂಗಡೀಲಿ ಸರಿಯಾಗಿ ನೋಡಲಿಲ್ಲ, ಅದಕ್ಕೆ ನಾನೊಂದ್ಸರಿ ನೋಡೋಣ ಅಂತ.
ಹ್ಞೂ ಸರಿಯಪ್ಪ, ನೀನು ಇಷ್ಟಪಟ್ಟು ತೊಗೊಂಬಂದಿರೋ ಸೀರೆ ಆಯಿತು, ನೋಡು ತಗೋ.
ಕಿರಣ್ ಸೀರೆ ತಗೊಂಡು ತನ್ನ ರೂಮಿಗೆ ಹೋಗ್ತಾನೆ.
ಜಾನು, ನಾನಂತೂ ನಿನಗೆ ಬೇಡ, ಅಟ್ಲೀಸ್ಟ್ ಈ ಸೀರೆನಾದರೂ ನಿನ್ನ ಜೊತೆ ಇಟ್ಕೋಬೋದಿತ್ತಲ್ವಾ? ಇದನ್ನು ವಾಪಸ್ ಕಳಿಸಿದ್ಯಲ್ಲ. ಈ ಸೀರೆ ನೋಡ್ತಾ ಇದ್ರೆ ನನ್ನ ಮನ್ಸಿಗೆ ಹೇಗಾಗ್ತಿದೆ ಅಂತ ನಿನಗೆ ಗೊತ್ತಾ? ಪಾಪ ಅಮ್ಮ ಅವ್ರಿಗೆ ತಂದಿದ್ದೀನಿ ಅಂದ್ಕೊಂಡು ತುಂಬ ಖುಷಿಪಟ್ರು.
ಕಿರಣ್ ಆ ಸೀರೆನೇ ನೋಡ್ಕೊಂಡು ಅಳ್ತಾ ಮಲಗಿರ್ತಾನೆ.
ಜಾನು, ನಾನು ಈ ಸೀರೆನ ನಿನಗೆ ಎಷ್ಟು ಪ್ರೀತಿಯಿಂದ ತಂದಿದ್ದೆ ಗೊತ್ತಾ? ಈ ಸೀರೆ ಉಟ್ಕೊಂಡು ನೀನು ಬರ್ತೀಯಾ? ನಾನು ಈ ಸೀರೆ ನಿನ್ನ ನೋಡ್ತೀನಿ, ಏನೇನೋ ಕನ್ಸು ಕಟ್ಕೊಂಡಿದ್ದೆ, ಆದರೆ ಅದು ಯಾವುದೂ ನೆರವೇರಲೇ ಇಲ್ಲ.
ರಾಜೇಶ್ವರಿ ಏನೋ ಹೇಳಕ್ಕೆ ಅಂತ ಮಗನ್ ರೂಮಿಗೆ ಬರ್ತಾರೆ. ಮಗ ಅಳ್ತಿರೋದನ್ನ ನೋಡ್ತಾರೆ. ಅಲ್ಲ, ಇವನ್ ಯಾಕೆ ಆ ಸೀರೆ ನೋಡ್ಕೊಂಡು ಹೇಳ್ತಾ ಇದ್ದಾನೆ? ರಾಜೇಶ್ವರಿ ಅವ್ರಿಗೆ ಕಿರಣ್ ಯಾಕೆ ಅಳ್ತಿದ್ದಾನೆ ಅಂತ ಗೊತ್ತಾಗದೇ ಇದ್ರು ಆ ಸೀರೆಗೂ ಕಿರಣ್ಗೂ ಏನೋ ಸಂಬಂಧ ಇದೆ, ಅದಕ್ಕೆ ಅವನು ಅಳ್ತಾ ಇರೋದು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅಲ್ಲ, ಈ ಸೀರೆನ ಇವನೇ ತಗೊಂಡ್ ಬಂದ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ನಾನು ಬೇರೆ ಶಾಸ್ತ್ರಿಗಳಿಗೆ ಹುಡುಗಿನ ತೋರಿಸಿ ಅಂತ ಹೇಳ್ಬಿಟ್ಟಿದ್ದೀನಿ, ಏನಪ್ಪ ಮಾಡೋದು? ಕಿರಣ್ ಈಗಾಗಲೇ ಡಿಸ್ಟರ್ಬ್ ಆಗಿರೋದ್ರಿಂದ ಹುಡುಗಿನ ನೋಡ್ತಾನ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. Bye friends.